ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು. ಆಕ್ಚುಲಿ ನೀವು ನೋಡಿರ್ಬೋದು, ದರ್ಶನ್ ಅವರ ಕೇಸು ದಿನದಿಂದ ದಿನಕ್ಕೆ ಸುದ್ದಿಯಲ್ಲಿ ಇದ್ದೇ ಇರುತ್ತೆ. ಆಕ್ಚುಲಿ ಏನಪ್ಪಾ ಅಂತಂದ್ರೆ ಈಗ ಸಂಕ್ರಾಂತಿ ಆದ್ಮೇಲೆ ಬೇಲ್ ಸಿಕ್ಬಿಡುತ್ತೆ, ಆ ರೀತಿ ಎಲ್ಲ ಸುದ್ದಿ ಬರ್ತಾ ಇದೆ. ಇನ್ನೊಂದೇನಂದ್ರೆ ಈಗ ಸಾಕ್ಷಿ ವಿಚಾರಣೆ ನಡೀತಾ ಇದೆ ಟ್ರಯಲ್ಸ್ ಅಲ್ಲಿ. ಮೊದಲನೇದಾಗಿ ಅವರ ರೇಣುಕಾಸ್ವಾಮಿ ಅವರ ತಂದೆ ತಾಯಿನ ವಿಚಾರಣೆ ಮಾಡಿದ್ರು. ಎಸ್ಪೆಷಲಿ ತಾಯಿಯವರನ್ನ ವಿಚಾರಣೆ ಮಾಡಿದಾಗ ಕೆಲವೊಂದಷ್ಟು ಹೇಳಿಕೆಗಳಲ್ಲಿ ಗೊಂದಲ ಉಂಟಾಗಿದೆ. ಅಂದ್ರೆ ಅವರು ಯಾವ ಟೈಮಲ್ಲಿ ಫೋನ್ ಮಾಡಿದ್ರು, 2:30 ಫೋನ್ ಮಾಡಿದ್ರ, 10:30 ಫೋನ್ ಮಾಡಿದ್ರ, ಸೊ ಈ ರೀತಿ ಒಂದಿಷ್ಟು ಗೊಂದಲಗಳು ಸೃಷ್ಟಿಯಾಯಿತು. ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದಾಗ ಅವರ ಹೇಳಿಕೆಗಳಲ್ಲಿ ವ್ಯತ್ಯಾಸ ಆಯಿತು. ಸೊ ಇದನ್ನ ಹಾಸ್ಟೆಲ್ ಸಾಕ್ಷಿ ಅಂತ ಏನೋ ಕರೀತಾರಂತೆ. ಸೊ ಕಾನೂನು ಮುಖಾಂತರ ಇದೆಲ್ಲ ಏನಾಗುತ್ತೆ, ದರ್ಶನ್ ಅವರಿಗೆ ವರ ಆಗುತ್ತಾ ಇಲ್ವಾ ಅಂತ ನಮ್ಮ ಜೊತೆ advocate lohith hanumapura ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ಕಾರ ಮಧು ಅವರೇ. ಮೊದಲನೇದಾಗಿ ನನಗೆ ನೀವು ಹಾಯ್ ನಾನು ಮಿಸ್ಟರ್ ಮಧು ಅಂತಿರಲ್ಲ, ಸಖತ್ ತುಂಬಾ ಇಷ್ಟ. <laughs> ನಿಮ್ಮ ಒಂದು ಇಂಟ್ರೊಡ್ಯೂಸ್ ತುಂಬಾ ಚೆನ್ನಾಗಿದೆ ಸರ್.
Okay, thank you sir.
ನಿಮ್ಮ ಪ್ರಶ್ನೆಗೆ ಉತ್ತರ, ದರ್ಶನ್ ಪ್ರಕರಣದ ವಿಶ್ಲೇಷಣೆ ಸುಮಾರು ಮಾಡಿದ್ದೀವಿ ಮಾಧ್ಯಮಗಳಲ್ಲಿ, ಸುಮಾರು ವಿಚಾರಗಳನ್ನ ಮಾತಾಡಿದ್ದೀವಿ. ಆದರೆ ಇದು ದರ್ಶನ್ ಅವರು ಅಲ್ಲ ಅಂತ ಅನ್ಕೊಂಡು ಮಾತಾಡೋಣ. ಯಾಕೆಂದ್ರೆ ಒಂದು ಕೇಸ್ ಹೋಗ್ತಾ ಇದೆ ಈಗ ಹಾಸ್ಟೆಲ್ ಅಂತ ಹೇಳಿದ್ರೆ, ಈಗ ನಾವು ಪೊಲೀಸರು ಕೆಲವು ಸಾಕ್ಷಿಗಳನ್ನ ಅವ್ರ ಪರವಾಗಿ ಬರ್ಕೊಟ್ಟಿರ್ತಾರೆ.
Okay, ಒಂದು ಕೇಸ್.
ಅಂದ್ರೆ ಯಾವುದೋ ಒಂದು ಕೊಲೆ ಆಗಿರುತ್ತೆ, ಆ ಕೊಲೆ ಆದಾಗ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋಗ್ತಾರೆ. ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋಗಿ ಒಬ್ರದ ಸ್ಟೇಟ್ಮೆಂಟ್ ತಗೊಂತಾರೆ. ನೋಡಿ ನೀವು ಅವ್ರನ್ನೆಲ್ಲ ನೋಡಿದ್ರಿ ಅಂತ, ಅವರು ಚಿತ್ರದುರ್ಗಕ್ಕೆ ಬಂದಿದ್ರು ಹೋದ್ರು ಅಂತೆಲ್ಲ ಹೇಳಿ ಯಾರೋ ಒಬ್ರು ಸಾಕ್ಷಿ ಕೊಟ್ಟಿರ್ತಾರೆ. ಆ ಸಾಕ್ಷಿಯನ್ನ ಕೋರ್ಟಿಗೆ ಕೊಡುವಂಥದ್ದೇ ಚಾರ್ಜ್ ಶೀಟ್.
ಓಕೆ,
ಆ ಎಲ್ಲಾ ಸಾಕ್ಷಿಗಳನ್ನು ಕೂಡೀಕರಿಸಿ ಸ್ಟಿಚ್ ಮಾಡಿ ಅವರ ಆ ಸಾಕ್ಷಿ ನಂಬರ್ಗಳನ್ನ ಮಾಡಿ CW1 CW2 ಅಂದ್ರೆ ಇವರು ಒಂದನೇ ಸಾಕ್ಷಿ, ಇವರು ಎರಡನೇ ಸಾಕ್ಷಿ, ಚೀಫ್ ವಿಟ್ನೆಸ್ ಅಂತ ಹೇಳ್ಕೊಂಡು ಕೊಡ್ಕೊಂಡು ಹೋಗ್ತಾರೆ. ಸೊ ಇದನ್ನ ಕೊಟ್ಟಾಗ ಕೋರ್ಟ್ ಸಮನ್ಸ್ ಕಳಿಸುತ್ತೆ, ಬಾಪ ಪೊಲೀಸರು ನಿಮ್ಗೆಲ್ಲ ಸಾಕ್ಷಿಯನ್ನು ನುಡಿದಿದೆಯಲ್ಲ, ಪೊಲೀಸರಿಗೆ ಹೇಳಿದೆಯಲ್ಲ, ಹೇಳಿಕೆ ಹೇಳಿದೆಯಲ್ಲ, ಆ ಹೇಳಿಕೆಯನ್ನ ನನ್ನ ಮುಂದೆ ಹೇಳಿದರು ಅಂತ ಕರೀತಾರೆ, ಅದೇ ಸಾಕ್ಷಿ ಅಂತ.
ಹೇಳಿ ಅದು ನೀವು. ಓಕೆ.
ಆಗ ಆ ಸಾಕ್ಷಿ ನುಡಿದವರು ಏನು ಹೇಳಿಕೆಯನ್ನ ಕೊಟ್ಟಿರ್ತಾರೋ ಅದ್ರ ಉಲ್ಟಾ ಹೇಳಿದ್ರೆ ಅದನ್ನ ಹಾಸ್ಟೈಲ್ ಅಂತ ಕರೀತಾರೆ.
ಹ್ಮ್ ಹ್ಮ್ ಪ್ರತಿಕೂಲ ಸಾಕ್ಷಿ.
ಹೇಳಿಕೆ, ಹೌದು, ಪೊಲೀಸರ ಮುಂದೆ ಹೇಳಿಕೆಯನ್ನ ಕೊಟ್ಟಿರ್ತಾರಲ್ಲ, ಅದು ಅವ್ರ ಮುಂದೆ ಹೇಳೋದು ಪೊಲೀಸರ ಮುಂದೆ ಹೇಳೋದಕ್ಕೂ ಕೋರ್ಟ್ ಮುಂದೆ ಹೇಳೋದಕ್ಕೂ ವ್ಯತ್ಯಾಸ ಆದ್ರೆ ಅದನ್ನ ಹಾಸ್ಟೆಲ್ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಈಗ ಅವ್ರು ಉಲ್ಟಾ ಹೇಳಿದ್ರೆ ಅದು ಯಾರಿಗೂ ಅನುಕೂಲ ಆಗುತ್ತೆ?
ಸೊ ದರ್ಶನ್ ಅವ್ರಿಗೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ, ದರ್ಶನ್ ಅವರಿಗೆ ಅನುಕೂಲ ಆಗುತ್ತೆ. ಆ ರೀತಿ. ಆಗ ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನ್ ಮಾಡ್ತಾರೆ, ಯಾವಾಗ ಇವರು ಅದ್ರ ವಿರುದ್ಧವಾಗಿ ಹೇಳ್ತಿರ್ತಾರೋ, ಅವ್ರ ಹೇಳಿಕೆ ವಿರುದ್ಧವಾಗಿ ಹೇಳ್ತಿರ್ತಾರೋ, ಆಗ ಜಡ್ಜಿಗೆ ಹೇಳಿ ಕೇಳ್ತಾರೆ, ಇದನ್ನ ನಾವು ಹಾಸ್ಟೆಲ್ ಸಾಕ್ಷಿ ಅಂತ ಮಾಡಿಕೊಂಡು ನಾನು ಇವರಿಗೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತೀನಿ ಅಂತ ಕೇಳ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಅಲ್ಲಿ ಪರ್ಮಿಷನ್ ಕೊಡ್ತಾರೆ. ಅವಾಗ ನೋಡಿ ನೀವು ಆರೋಪಿಗಳಿಗೆ ಸಹಾಯ ಮಾಡೋಕ್ಕೋಸ್ಕರ ತಾವು ಸುಳ್ಳು ಸಾಕ್ಷಿ ಹೇಳ್ತಿರ್ತೀರಿ ಅಂತ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿ ಒಂದೊಂದೇ ಪಾಯಿಂಟು ಆ ಕೇಸ್ ಸಂಬಂಧಪಟ್ಟಂತೆ ನೀವು ಅಲ್ಲಿ ನೋಡಿದ್ದೀರಾ, ಮಾಡಿದ್ದೀರಾ, ಇವೆಲ್ಲವನ್ನು ಕೂಡ ಕೇಳ್ಕೊಂಡು ಹೋಗ್ತಾರೆ. ಸೊ ಈ ರೀತಿ ಆಗೋ ಒಂದು ಕಾರ್ಯ ಇದನ್ನ ಆ ವಿಟ್ನೆಸ್ ಅನ್ನ ಹಾಸ್ಟೆಲ್ ಅಂತ ಕರೀತಾರೆ. ಇದೇನು ಹೊಸದೇನಲ್ಲ, ಇದು 100ರಲ್ಲಿ 95 ಕೇಸಲ್ಲಿ ಇದೇ ರೀತಿ ಆಗ್ತಾ ಇರ್ತವೆ. ತುಂಬಾ ಆಗುವಂತಹದ್ದು ಅಂದ್ರೆ ಮಹಾಜರ್ ವಿಟ್ನೆಸ್ಗಳು.
ಹ್ಮ್ ಹ್ಮ್
ಏಂತಕ್ಕೆ ಮಹಾಜರ್ ವಿಟ್ನೆಸ್ಗಳು ಹಿಂಗೆ ಆಗ್ತವೆ ಅಂದ್ರೆ ತಮಾಷೆ ಮಧುವರೆ, ಒಂದು ಪ್ರಕರಣ ಆದಾಗ ಯಾವುದೋ ಮೊಬೈಲ್ ಕಿತ್ಕೊಂಡು ಹೋಗಿರ್ತಾನೋ ಅಥವಾ ಯಾವುದೋ ಒಂದು ಕೊಲೆ ಆಗ್ಬಿಟ್ಟಿರ್ತಾನೆ, ಏನೋ ಏನೋ ಒಂದು ಆದಾಗ ಪೊಲೀಸರು ಏನ್ ಮಾಡ್ತಾರೆ, ಪಾಪ ಯಾರೋ ಸ್ಟೇಷನ್ ಬಂದಿರ್ತಾರೆ ನೋಡಿ, ಅವ್ರದ್ದು ಸೈನ್ ಹಾಕ್ಸ್ಕೊಂಡ್ಬಿಟ್ಟಿರ್ತಾರೆ.
ಓಕೆ.
ನಾನು ಮಾಜರ್ ಮಾಡಿದ್ದೀನಿ, ನಾನು ನೋಡಿದ್ದೀನಿ ಅನ್ನೋ ಥರ ಸಾಕ್ಷಿ ಹಾಕ್ಸ್ಕೊಂಡ್ಬಿಡ್ತಾರೆ. ಅವ್ರಿಗೆ ಒಂದು ವರ್ಷ ಆದ್ಮೇಲೆ ಅವ್ರ ಮನೆಗೆ ನೋಟಿಸ್ ಹೋಗುತ್ತೆ, ಆತ ಗೊತ್ತಿರಲ್ಲ ಏನ್ ಸೈನ್ ಹಾಕಿದೀವಿ ಏನು. ಆಗ ಕೋರ್ಟಿಗೆ ಬರ್ತಾರೆ, ಕೋರ್ಟಿಗೆ ಬರಲೇಬೇಕು, ಇಲ್ಲಾಂದ್ರೆ ಕೋರ್ಟಿಗೆ ಬರೆದ್ರೆ ವಾರೆಂಟ್ ಆಗುತ್ತೆ, ಪೊಲೀಸ್ ತಗೊಂಡು ಹೋಗಿ ಕೊಡ್ತಾರೆ ಅಂತ ಹೇಳ್ತಾರೆ. ಅವಾಗ ಬರ್ತಾರೆ ಅವ್ರು, ಬೈದ್ಕೊಂಡು ನೀನ್ ಜಾಗ ನೋಡಿದ್ಯಾ ಅಂದಾಗ ಪಾಪ ಆ ಕೊಲೆಯಾಗಿ ಜಾಗನೋ ಅಥವಾ ಮನೇಲಿ ಇರುವಂತ ಕೋಣೆನೋ ಏನೂ ಗೊತ್ತಿರಲ್ಲ ಅವ್ರಿಗೆ. ಎಡಗಡೆ ಏನಿದೆ ಬಲಗಡೆ ಏನಿದೆ ಗೊತ್ತಿಲ್ಲ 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 ಅಂದ ತಕ್ಷಣ ಇವನು ಹಾಸ್ಟೆಲು, ಇವನು ಅವರು ಸಾಕ್ಷಿ ಹೆಲ್ಪ್ ಮಾಡ್ತಾನೆ ಅಂತ ಹೇಳಿ ತಿರ್ಗಾ ಕ್ರಾಸ್ ಎಕ್ಸಾಮಿನೇಷನ್. ಈ ಹಾಸ್ಟೆಲ್ ವಿಟ್ನೆಸ್ ಎಷ್ಟು ಆಗ್ತಾವೋ ಅಷ್ಟು ಕೇಸಿನ ಗಟ್ಟಿತನ ಪ್ರಾಸಿಕ್ಯೂಷನ್ ಅಂದ್ರೆ ಪೊಲೀಸರಿಗೆ ರಿಲೀಸ್ ಆಗ್ತಾ ಹೋಗುತ್ತೆ, ಕಮ್ಮಿ ಆಗ್ತಾ ಹೋಗುತ್ತೆ, ಕಮ್ಮಿ ಆಗ್ತಾ ಹೋಗುತ್ತೆ.
ಕಡಿಮೆ ಆಗ್ತಾ ಹೋಗುತ್ತೆ,
CW complaint ಕೊಟ್ಟಿರೋನೇ ನನಗೇನೂ ಗೊತ್ತಿಲ್ಲ ಅಂದಾಗ ಏನಾಗುತ್ತೆ? ಸೊ ಅದಕ್ಕೆ ನಮ್ಮ ದೇಶದ ಕಾನೂನಿನಲ್ಲಿ ಪೊಲೀಸರ ಮುಂದೆ ಕೊಟ್ಟಿರುವಂಥ ಹೇಳಿಕೆ ಯಾವತ್ತೂ ಕೂಡ ಬಲಿಷ್ಠವಾಗಿರಲ್ಲ. ಪೊಲೀಸ್ ಸ್ಟೇಷನಲ್ಲಿ ನೀವು ಏನೇ ಬರೆದು ಏನೇ ಸೈನ್ ಹಾಕ್ಸ್ಕೊಟ್ರು ಅದು ನ್ಯಾಯಾಧೀಶರ ಮುಂದೆ ಬಂದು ಹೇಳಿಕೆ ಕೊಟ್ಟರೆ ಮಾತ್ರ ಅದು ಸಾಕ್ಷಿ ಅಂತ ಪರಿಗಣಿಸಿ ಆ ಸಾಕ್ಷಿಯ ಮೇಲೆ ನ್ಯಾಯಾಧೀಶರು ಅದನ್ನ ಆದೇಶವನ್ನು ಕೊಡ್ತಾರೆ. ಸೊ ಹಾಗಾಗಿ ನೀವು ಮತ್ತೆ ನಿಮ್ಮ ದರ್ಶನ್ ಕೇಸಿಗೆ ಬಂದರೆ ಈ ಒಂದು CW1 CW2 ಇರ್ಬೋದು, ಇದು ಹಾಸ್ಟೆಲ್ ಆಗಿರುವಂಥದ್ದು ಎಲ್ಲೋ ಬೆರಳೆಣಿಕೆಯಷ್ಟು ಸ್ವಲ್ಪ ಸರಳ ಆಗ್ತಾ ಇರುತ್ತೆ. ಅದೇ ದರ್ಶನ್ ಕೇಸ್ವರೆಗೆ ಬಂದಾಗ ನಾನು ಚಾರ್ಜ್ ಶೀಟ್ನ ನೋಡಿರುವಂಥದ್ದು ಅಥವಾ ಓದಿರುವಂಥದ್ದು ನೋಡಿದಾಗ ರೇಣುಕಾಸ್ವಾಮಿಯವರ ತಾಯಿಯವರ ಸಾಕ್ಷಿ ಅವೆಲ್ಲವೂ ಅಷ್ಟು ಏನು ಪ್ರಮುಖವಾಗಿರೋ ಇಂಪಾರ್ಟೆಂಟ್ ಏನಲ್ಲ.
ಇಂಪಾರ್ಟೆಂಟ್ ಅಲ್ಲ
ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಅಂತ ನೋಡಿದಾಗ ಸಮಯದ ಒಂದು ಮ್ಯಾನೇಜ್ಮೆಂಟ್ಗೆ ಖಂಡಿತ ಇಂಪಾರ್ಟೆಂಟ್, because ಎಲ್ಲ ಸರ್ಕಮ್ಸ್ಟೆನ್ಸಸ್. ಬಟ್ ಇನ್ನ ಕೆಲವು ಮುಂದೆ ಬರುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅಲ್ಲೇನಾದ್ರೂ ಕೆಲವು ಇದೇ ರೀತಿ ಒಂದು 6 ತಿಂಗಳು 3 ತಿಂಗಳಲ್ಲಿ ಈ ರೀತಿನೇ ಸಡಲ ಆಗೋದಾಯ್ತು ಅಂದ್ರೆ ಬಹುಶಃ ಎಲ್ರಿಗೂ ಕೂಡ ಒಂದು ಸೂಚನೆ ಸಿಗುತ್ತೆ ಏನಾಗ್ಬೋದು ಈ ಜಡ್ಜ್ಮೆಂಟ್ ಅನ್ನುವಂಥದ್ದು. ಸೊ ಹಾಗಾಗಿ ನೋಡ್ಬೇಕು, ಕಾದ್ ನೋಡ್ಬೇಕಾಗುತ್ತೆ ಸರ್.
ಸರ್. ಇವಾಗ ಆಕ್ಚುಲಿ ಅವ್ರದ್ದು ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಬೇಲ್ ಕ್ಯಾನ್ಸಲ್ ಆಗಿರೋಂಥ ವಿಚಾರ. ಸೊ ಈ ತರ ಇದ್ದಾಗ ಈ ಹಾಸ್ಟೆಲ್ ಸಾಕ್ಷಿಗಳು, ಈ ರೀತಿ ಸಾಕ್ಷಿಗಳೆಲ್ಲ ವಿಫಲ ಆಗ್ತಾ ಹೋದಂಗೆ ಅವ್ರು ಮತ್ತೆ ಬೇಲ್ ಅಪ್ಲೈ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಯಾಕಂದ್ರೆ ಇವು ನಮ್ಮ ನಮ್ಮ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ದರ್ಶನ್ ಅವ್ರ ಪ್ರಕರಣಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಸೊ ಸದ್ಯದ ಪರಿಸ್ಥಿತಿಯಲ್ಲಿ ಅವರಿಗೆ ಬೇಲ್ ಕೊಡಿ ಅಂತ ಕೇಳ್ಕೋಬೋದಾ, ಅಥವಾ ಅವ್ರಿಗೆ ಬೇಲ್ ಆಪ್ಷನ್ ಇದೆಯಾ?
ಇಲ್ಲ, ಆಪರ್ಚುನಿಟಿ ಇದೆ, ಬೇಲ್ ಅಪ್ಲೈ ಮಾಡೋ ಆಪರ್ಚುನಿಟಿ ಇದೆ, ಸಿಗೋದು ಬಿಡುವಂಥದ್ದು ನ್ಯಾಯಾಲಯಕ್ಕೆ ಬಿಟ್ಟಿರುವಂಥದ್ದು.
ಓಕೆ, ನ್ಯಾಯಾಲಯ ಬಿಟ್ಟರೆ
ಸುಪ್ರೀಂ ಕೋರ್ಟ್ ಈಗಾಗಲೇ ಬಹಳಷ್ಟು ಗಂಭೀರವಾಗಿ ಹೈಕೋರ್ಟ್ ಬೇಲ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಇಡೀ ದೇಶದಲ್ಲಿರುವಂಥ ಎಲ್ಲ ಜೈಲಧಿಕಾರಿಗಳಿಗೆ ಒಂದು ನೋಟಿಸ್ ಅಥವಾ ಒಂದು ಮಾಹಿತಿಯನ್ನ ಕಳಿಸಿರೋದು ಅಥವಾ ಇನ್ಸ್ಟ್ರಕ್ಷನ್ಸ್ ಡೈರೆಕ್ಷನ್ಸ್ನ ಕೊಟ್ಟಿರುವಂಥದ್ದು ಏನು ಅಂದ್ರೆ, ಜೈಲಿನಲ್ಲಿ ನಿಮ್ಮ ಆಡಳಿತಗಳು ಸರಿ ಇಲ್ಲ, ಸರಿಪಡಿಸ್ಕೊಳ್ಳೋದ್ರೆ ನಾನು ನೇರವಾಗಿ ಕ್ರಮ ತಗೊಂತೀನಿ ಅಂತ ಹೇಳಿರುವಂಥದ್ದು ಒಂದು ಉದಾಹರಣೆಯ ಕೇಸು.
ಜೈಲಧಿಕಾರಿ
ಸೊ ಇಂಥ ಒಂದು ಕೇಸ್ನಲ್ಲಿ ಮತ್ತೆ ಮರು ವಿಚಾರಣೆ, ಈಗ ಮೋಸ್ಟ್ಲಿ ನನಗೆ ಅನ್ಸ್ಕೊಂಡಂಗೆ ಪವಿತ್ರ ಗೌಡ ಅವರು ಬೇಲ್ ಅಪ್ಲಿಕೇಶನ್ ಮರು ವಿಚಾರಣೆ ಏನೋ ಮಾಡ್ದಂಗಿತ್ತು, ಮಾಡಿದ್ರೆ ಅದು ಫೇಲ್ ಆಗ್ತು.
ಮಾಡಿತ್ತು, ಮತ್ತೆ ಫೇಲ್ ಆಯ್ತು
ಸೊ ಹಾಗಾಗಿ ಬೇಲಿನ ಸಂಭವ ಅಷ್ಟು ಇಲ್ಲ ಸರ್ ಈ ಕೇಸ್ನಲ್ಲಿ.
ಹ್ಮ್ ಹ್ಮ್
ನೋಡ್ಬೇಕು, ಈ ಕೇಸ್ ಮುಗಿಸ್ಕೊಂಡೆ ಮುಗಿಯೋ ತನಕನೂ ಕೂಡ ಏನೂ ಇರಲ್ಲ ಅನ್ಸುತ್ತೆ. ಬಟ್ ಅಪ್ಲಿಕೇಶನ್ ಹಾಕುವಂಥದ್ದು ಎಲ್ಲಾ ಕಡೆ ಅವಕಾಶ ಇದ್ದೇ ಇರುತ್ತದೆ.
ಅವಕಾಶ ಇದೆ.
ಹೇಳಕ್ಕಾಗಲ್ಲ ಮುಂದೆ ಏನೇನು ತಿರುವು ಸಿಗುತ್ತೆ ಅಂತ. ಇವಾಗ ಸಾಕ್ಷಿ ಆಧಾರಗಳು ಈ ರೀತಿ ಆಗ್ಬಿಟ್ಟಿದೆ ಅಂತ ತಗೊಂಡು ಹೋಗುವಂಥದ್ದು ಹೋಗ್ಬೋದು, ಬಟ್ ಅದನ್ನ ಪರಿಗಣಿಸ್ಬೇಕಲ್ಲ, ಅದರ ಅವಶ್ಯಕತೆ ಇರಲ್ಲ.
ಹ್ಮ್
Bail is a different entity, case is entire different. ಕೇಸ್ನಲ್ಲಿ ಇರುವಂತಹ ಒಂದು ಕೆಲವು ಪ್ರಮುಖ ವಿಷಯಗಳನ್ನ ಇವರು ಎಷ್ಟು ಕ್ರೂರಿ ಅಂತ ತೋರಿಸುವಂಥದ್ದು ಅಥವಾ ಈತ ಎಷ್ಟು ಇನ್ನೋಸೆಂಟ್ ಅಂತ ತೋರಿಸುವಂಥದ್ದು ತಗೋಬೋದು, ಅಷ್ಟೇ ತಗೋಬೋದು.
ಹ್ಮ್ ಹ್ಮ್
ಕೇಸಿಂದ ಎಲ್ಲ ತಗೊಳಕ್ಕಾಗಲ್ಲ. ಆದ್ರೆ ಒಂದು ಸಲ ಸಾಕ್ಷಿ ಆಧಾರಗಳು ಎಲ್ಲವನ್ನು ಮುಗಿದಾಗ, ಎಲ್ಲ ಮುಗ್ದಾದಾಗ ತಿರ್ಗಾ 313 ಸ್ಟೇಟ್ಮೆಂಟು ಆ ರೀತಿ ಅಥವಾ ಆರ್ಗ್ಯುಮೆಂಟ್ಸ್ ಅಂತ ಟೈಮ್ಗಳಲ್ಲಿ ಇದೇ ನ್ಯಾಯಾಲಯದಲ್ಲಿ ಹಾಕುವಂತ ಅವಕಾಶ ಸಿಗ್ತವೆ.
ಹ್ಮ್ ಹ್ಮ್
ಸೆಷನ್ ಕೋರ್ಟ್ನಲ್ಲೋ ಅಥವಾ ಹೈಕೋರ್ಟ್ನಲ್ಲೋ ಈ ಥರ ಸಿಗ್ತವೆ, ನೋಡ್ಬೋದು. ನನಗೆ ನನ್ನ ಅಭಿಪ್ರಾಯ ಸರ್, ನನ್ನ ಭವಿಷ್ಯ ಅಲ್ಲ, ನನ್ನ ಅಭಿಪ್ರಾಯ, ಇನ್ನು 1-1.5 ವರ್ಷ ತನಕನೂ ಈ ಕೇಸು ನಡ್ಕೊಂಡು ಹೋಗ್ತಾ ಇರ್ತವೆ. Because ನೀವೇ ನೋಡ್ಬೋದು, ಇಷ್ಟು ದಿನ ಆಗಿರೋದು 3-4 ಸಾಕ್ಷಿ ಅಷ್ಟೇ, ಇನ್ನು 160 ಸಾಕ್ಷಿಗಳಿದ್ದಾವೆ, ಇನ್ನು ಎಷ್ಟು ದಿನ ಬೇಕು ನೀವು ಅರ್ಥ ಮಾಡ್ಕೊಳ್ಳಿ.
ಹೌದು, ಇದಕ್ಕೆ ತುಂಬಾ ಸಮಯ.
ಒಂದೊಂದು ದಿನ ಡೈಲಿ ಇಟ್ಕೊಂಡು 160 ದಿನ ಬೇಕು. ಸೊ ಹಾಗಾಗಿ 1.5 ವರ್ಷ 365 ಇಂಟು ಡಬಲ್ ಮಾಡಿದ್ರು ನಿಮಗೆ 1-1.5 ವರ್ಷ ಬೇಕಾಗುತ್ತೆ ಸರ್ ಈ ಕೇಸ್ ಪ್ರಕರಣ ಬಗ್ಗೆ.
ಓಕೆ ಸರ್, ಆಕ್ಚುಲಿ ಕೂಲಂಕುಷವಾಗಿ ಹಾಸ್ಟೆಲ್ ಸಾಕ್ಷಿ ಎಸ್ಪೆಷಲಿ ನನ್ನ ಉದ್ದೇಶ ಏನಪ್ಪಾ ಅಂತಂದ್ರೆ ದರ್ಶನ್ ಅವ್ರ ಪ್ರಕರಣ ಆಗಿರ್ಲಿ ಅಥವಾ ಬೇರೆಯವ್ರ ಪ್ರಕರಣ ಆಗಿರ್ಲಿ, ಸೊ ಹಾಸ್ಟೆಲ್ ಸಾಕ್ಷಿ ಅಂದ್ರೆ ಏನು ಅಂದ್ರೆ ಸಾಕ್ಷಿಯನ್ನ ನುಡಿಯುವಾಗ ಪೊಲೀಸವ್ರ ಮುಂದೆ ಒಂದು ಹೇಳಿಕೆ ಕೊಡುವಂಥದ್ದು, ಕೋರ್ಟಲ್ಲಿ ಒಂದು ಹೇಳಿಕೆ ಕೊಡುವಂಥದ್ದು ಯಾಕೆ ವ್ಯತ್ಯಾಸ ಆಗುತ್ತೆ ಮತ್ತೆ ಏನೆಲ್ಲ ಆಗ್ಬೋದು ಅನ್ನೋದನ್ನ ಸರಿಯಾಗಿ ನೀಟಾಗಿ ಹೇಳ್ಕೊಟ್ರಿ. ಯಾಕಂದ್ರೆ ನೀವು ಹೇಳಿದ್ರಿ ಮಹಾಜರ್ ಮಾಡೋ ಟೈಮಲ್ಲಿ ಏನೆಲ್ಲ ಒಂದು ಸಮಸ್ಯೆಗಳಾಗಿರ್ತವೆ.
ಹೌದು ಹೌದು ಹೌದು.
ಸೊ ಆ ಟೈಮಲ್ಲಿ ಏನೋ ಒಂದು ಹೇಳಿಕೆ ಕೊಟ್ಟಿರ್ತಾರೆ. ಸೊ 10:30ಗೆ ನನಗೆ ಫೋನ್ ಮಾಡಿದ್ರು, 2:30ಗೆ ಫೋನ್ ಮಾಡಿದ್ರು, ಏನೋ ಒಂದು ಹೇಳಿಕೆ ಕೊಟ್ಟರು, ಅದನ್ನ ಬರೆದಿರ್ತಾರೆ. ಸೊ ಅಲ್ಲಿ ವ್ಯತ್ಯಾಸ ಆಗಿರ್ಬೋದು. ನೋಡೋಣ ಸರ್, ಕಾದ್ ನೋಡೋಣ. ಆದಷ್ಟು ಒಳ್ಳೆ ಮಾಹಿತಿ ಕೊಡ್ರಿ ಜನರಿಗೆ. ಸೊ ಸಾಕ್ಷಿ ವಿಚಾರಣೆ ಹೇಗೆ ನಡೆಯುತ್ತೆ ಮತ್ತೆ ಮಹಾಜರ್ ಮಾಡೋದು ಹೇಗೆ ನಡೆಯುತ್ತೆ, ಪ್ರತಿಯೊಂದು ಡೀಟೇಲ್ಸ್ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ. Thank you sir.
Thank you Madhu, ನಮಸ್ಕಾರ.